ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ನನಗೂ ನಿನಗೂ ಎಷ್ಟೋ ಜನ್ಮಗಳಾಗಿವೆ, ಅವೆಲ್ಲ ನನಗೆ ಗೊತ್ತಾಗುತ್ತೆ, ನಿನಗೆ ಗೊತ್ತಾಗಲ್ಲ. ನಾನು ಆಗಾಗ್ಗೆ ಭೂಮಿ ಮೇಲೆ ಅವತರಿಸ್ತಾ ಇರ್ತೀನಿ. ಹುಟ್ಟು ಸಾವುಗಳಿಲ್ಲದೆ ಸಮಸ್ತ ಪ್ರಾಣಿಗಳಿಗೂ ಪ್ರಭುವಾದ ನಾನು ಈ ಪ್ರಕೃತಿಯನ್ನು ವಶಪಡಿಸಿಕೊಂಡು ನಾನು ನನ್ನ ಮಾಯೆಯ ಮೂಲಕ ಅವತಾರ ಮಾಡ್ತೀನಿ ಅಂತ ಹೇಳ್ದ. ಈಗ ಅರ್ಜುನನಿಗೆ ಶ್ರೀಕೃಷ್ಣ ಅಂದರೆ ಏನು ಅಂತ ಗೊತ್ತಾಗ್ತಾ ಇದೆ. ಇಲ್ಲಿವರೆಗೂ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಅನ್ನೋದು ಗೊತ್ತಿಲ್ಲ, ಪಾಂಡವರಿಗೆ ಯಾರಿಗೂ ಗೊತ್ತಿಲ್ಲ. ಅವನೊಬ್ಬ ಮಹಾ ಚಾಣಾಕ್ಷ, ಧೈರ್ಯಶಾಲಿ, ಬುದ್ಧಿವಂತ ಈ ರೀತಿಯಲ್ಲಿ ತಿಳ್ಕೊಂಡಿರ್ತಾರೆ. ಒಬ್ಬ ಬಂಧು ತಮಗೆ ಇಷ್ಟು ಮಾತ್ರ ಗೊತ್ತಿತ್ತು. ಆದರೆ ಈಗ ಅರ್ಜುನನಿಗೆ ಸ್ಪಷ್ಟ ಆಗ್ತಾ ಇದೆ, ನಾನು ಯಾವಾಗಲೂ ಅವತರಿಸ್ತಾ ಇರ್ತೀನಿ ಭೂಮಿ ಮೇಲೆ ಅಂತ ಶ್ರೀಕೃಷ್ಣ ಹೇಳಿದ. ಮತ್ತು ನನ್ನ ಮಾಯೆಯಿಂದಲೇ ನಾನು ಸೃಷ್ಟಿ ಆಗ್ತಾ ಇರ್ತೀನಿ ಅಂತನೂ ಹೇಳ್ದ. ಆಗ ಅರ್ಜುನನ ಸಂದೇಹ ಸ್ವಲ್ಪ ನಿವಾರಣೆ ಆಗ್ತಾ ಬಂತು. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳ್ದ. ಹೇ ಭರತಕುಲೋದ್ಭವನಾದಂಥ ಅರ್ಜುನನನ್ನು ಹೇಳ್ತಾ ಇದ್ದಾನೆ, ಹೇ ಭರತಕುಲೋದ್ಭವನೇ, ಯಾವಾಗ ಧರ್ಮವು ನಷ್ಟವಾಗಿ ಅಧರ್ಮ ಅಭಿವೃದ್ಧಿಯಾಗುತ್ತೋ ಆಗ ನಾನು ಅವತಾರ ಮಾಡ್ತೀನಿ ಅಂತ ಹೇಳಿದ. ತನ್ನ ಅವತಾರದ ರಹಸ್ಯವನ್ನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅಧರ್ಮ ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಆಗ ನಾನು ದುಷ್ಟರನ್ನ ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ನಾನು ಅವತರಿಸ್ತಾ ಇರ್ತೀನಿ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಹೇಳ್ದ. ಅಂದರೆ ಸಾಧುಗಳನ್ನು ಸಂರಕ್ಷಣೆ ಮಾಡಿ ದುಷ್ಟರನ್ನು ಸಂಹಾರ ಮಾಡೋದಕ್ಕೋಸ್ಕರ ಮತ್ತು ಧರ್ಮ ಸಂಸ್ಥಾಪನೆಗೋಸ್ಕರ ಯುಗ ಯುಗಗಳಲ್ಲಿಯೂ ಕೂಡ ನಾನು ಅವತರಿಸ್ತಾ ಇರ್ತೀನಿ.
ಅಂದರೆ ನಮಗೊಂದು ಧಾರ್ಮಿಕ ನಂಬಿಕೆ ಇದೆ, ಭಗವಂತ ದುಷ್ಟರನ್ನು ಶಿಕ್ಷೆ ಮಾಡಿ ಉತ್ತಮರನ್ನು ಕಾಪಾಡ್ತಾ ಇರ್ತಾನೆ, ರಕ್ಷಣೆ ಮಾಡ್ತಿರ್ತಾನೆ ಅಂತ. ಅದು ಎಲ್ಲ ಯುಗಗಳಲ್ಲೂ ಕೂಡ ನಡೆದು ಬಂದಿದೆ. ಈಗಲೂ ಕೂಡ ನಾವು ದಿನನಿತ್ಯ ಈ ಮಾತನ್ನು ಉಪಯೋಗಿಸ್ತಾ ಇರ್ತೀವಿ. ಯಾರಾದರೂ ದುಷ್ಟ ಜನಗಳ ಆರ್ಭಟ ಜಾಸ್ತಿ ಆದಾಗ ಅಯ್ಯೋ ದೇವರು ನೋಡ್ಕೊಂತಾನವನ್ನ ಅನ್ನುವಂಥ ಮಾತನ್ನಾಡ್ತೀವಿ. ಇವರಿಗೆಲ್ಲ ದೇವರೇ ಶಿಕ್ಷೆ ಕೊಡಬೇಕು ಅಂತ ಅಂತ ಇರ್ತೀವಿ. ಅಂದರೆ ಅದರರ್ಥ ಅಧರ್ಮ ಹೆಚ್ಚಾದಾಗ ಭಗವಂತ ಅವತರಿಸ್ತಾನೆ ಅನ್ನುವಂಥದ್ದು. ಎಲ್ಲ ಯುಗಗಳಲ್ಲೂ ಕೂಡ ಈ ನಂಬಿಕೆ ಇದೆ. ನಮ್ಮ ಪುರಾಣಗಳಲ್ಲೂ ಕೂಡ ದುಷ್ಟರನ್ನು ಅವರು ಎಷ್ಟೇ ವಿಜೃಂಭಿಸಿದರೂ ಕೂಡ ಮೊದಲು ಮೊದಲು ನಂತರ ಅವರನ್ನು ದೇವರು ಹತ ಮಾಡ್ತಾ ಇದ್ದಾನೆ. ಮತ್ತು ಉತ್ತಮರು ಅವ್ರಿಗೆ ಎಷ್ಟೇ ತೊಂದರೆಗೊಳಗಾದರೂ ಕೂಡ, ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಭಗವಂತನನ್ನು ಸ್ಮರಣೆ ಮಾಡುವಂಥವ್ರನ್ನ ದೇವರು ರಕ್ಷಣೆಯನ್ನೂ ಮಾಡಿದ್ದಾನೆ ನಮ್ಮ ಪುರಾಣಗಳ ಕಾಲದಿಂದಲೂ ಕೂಡ. ಆದ್ದರಿಂದ ಈ ರೀತಿಯಲ್ಲಿ ಧರ್ಮ ಸಂಸ್ಥಾಪನೆಯನ್ನು ನಾನು ಮಾಡೋದಕ್ಕೆ ಯುಗ ಯುಗಗಳಲ್ಲೂ ಕೂಡ ಅವತರಿಸ್ತೀನಿ. ದುಷ್ಟರನ್ನು ಶಿಕ್ಷೆ ಮಾಡಿ ಶಿಷ್ಟರನ್ನು ಅಂದರೆ ಉತ್ತಮರನ್ನು ನಾನು ರಕ್ಷಣೆ ಮಾಡ್ತೀನಿ ಎನ್ನುವಂಥ ಮಾತನ್ನು ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.